Welcome to Radhi channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮೂಲಂಗಿ ಕಾಯಿ ಹುಳಿ ಮಾಡ್ತಾ ಇದ್ದೆ. ಮೂಲಂಗಿ ನಮಗೆ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು ಫ್ರೆಂಡ್ಸ್. ಮತ್ತು ನಾವು ಅದು ಸಲಾಡ್ಗೆ ತುರಿದು ಸಾಸಿವೆ ಮಾಡೋದು ಹಾಗೆಲ್ಲ ಮಾಡ್ತೇವಲ್ಲ, ಅದೆಷ್ಟಂದ್ರೆ ಅದರ ಸ್ಮೆಲ್ ಇರುತ್ತೆ ಫ್ರೆಂಡ್ಸ್. ಕಾಯಿ ಹುಳಿ ಸೂಪರಾಗಿ ಅಷ್ಟು ಟೇಸ್ಟ್ ಅಂದರೆ ಅಷ್ಟು ಟೇಸ್ಟ್ ಇತ್ತು ಆಗಿತ್ತು ನಾನು ಮಾಡುವಾಗ. ಹಾಗೆ ಎಲ್ಲರೂ ಒಂದು ಸಲ ಮಾಡ್ಕೊಂಡು ಹೇಳಿ ನಾನು ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಫಸ್ಟ್ ಇದು ಇದನ್ನು ಹೀಗೆ ಸಿಪ್ಪೆ ತಕೊಂಬ ಫ್ರೆಂಡ್ಸ್. ಇದು ಲಾಕ್ ಮಾಡಿ ತೊಳ್ಕೊಂಡು ಹೋಳು ಮಾಡ್ಕೊಂಡು ಮತ್ತೆ ಫ್ರೆಂಡ್ಸ್ ನೀರು ಕುದೀತಾ ಇತ್ತು, ಅದಕ್ಕೆ ಹಾಕೊಂಡು ಬಿಡುವ, ಮುಚ್ಚಿಟ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಒಂದು ಬೌಲ್ ಕಾಯಿ ತುರಿದು ಇಟ್ಕೊಂಡಿದೆ. ಇದನ್ನೀಗ ಸಣ್ಣ ನೋಡಿ ಒಂದು ಟೇಬಲ್ ಸ್ಪೂನ್ ಕಾಯಿ ಅಕ್ಕಿ ಬೆಳಿಗ್ಗೆ ನೆನೆಸಿಟ್ಟಿದೆ, ಅದನ್ನು ಹಾಕ್ಕೊಂಡು ಈ ಕಾಯಿ ಹಾಕ್ಕೊಂಡು ಹರ್ಕೊಂಡು ಬತ್ತೆ ಫ್ರೆಂಡ್ಸ್. ಇದನ್ನು ಕಾಯಿ ಸಣ್ಣಾಗಿದೆ. ಈಗ ಲಾಸ್ಟಿಗೆ ಒಂಚೂರು ಬೇವಿನೆಲೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಚಕ್ಕಪಕ್ಕ ಮಾಡ್ಕೊಂಬತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಹೋಳು ಬೆಂದಾಗಿದೆ, ಉಪ್ಪು ಹಾಯ್ಕೊಂಬ. ನೋಡಿ ಅರ್ಧ ಮಸಾಲೆ ಹಾಯ್ಕೊಂಬ ಫ್ರೆಂಡ್ಸ್. ಒಂಚೂರು ಮಜ್ಜಿಗೆ ಹಾಯ್ಕೊಂಬ. ನೋಡಿ ಫ್ರೆಂಡ್ಸ್, ಇದು ಕುದಿದ್ರೊಳಗೆ ಒಗ್ಗರಣೆ ಇಟ್ಕೊಂಬ ಫ್ರೆಂಡ್ಸ್. ಒಂದು ಚಮಚ ತುಪ್ಪ ಹಾಯ್ಕೊಂಬ, ಒಂದು ಚಮಚ ತೆಂಗಿನೆಣ್ಣೆ ಹಾಯ್ಕೊಂಬ. ಪರಿಮಳ ಆಯ್ತು ಫ್ರೆಂಡ್ಸ್. ಹಾಗೆ ನೋಡಿ ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಒಂದು ಕಾಲು ಟೀ ಸ್ಪೂನ್ ಮೆಂತೆ, ಒಂದು ಒಣಮೆಣಸು ಸಹ ಹಾಕಿದೆ ಫ್ರೆಂಡ್ಸ್. ಸಾಸಿವೆ ಹುಟ್ಟುವಾಗ ಒಗ್ಗರಣೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಒಗ್ಗರಣೆ ಹಾಕೊಂಬ ಇದಕ್ಕೆ ಒಂದು ಕುದಿ ಬರಲಿ ಫ್ರೆಂಡ್ಸ್. ಕುದೀತಾ ಆಯ್ತಲ್ಲ, ಆಫ್ ಮಾಡುವ, ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ಮೂಲಂಗಿ ನಮಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ ವಿಟಮಿನ್ ರಿಚ್ ಸಿ ಉಂಟು ಫ್ರೆಂಡ್ಸ್ ಇದರಲ್ಲಿ. ಆಮೇಲೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ, ಕೆಂಪು ರಕ್ತಕಣದಲ್ಲಿ ಬೆಳವಣಿಗೆಗೆ ಒಳ್ಳೆಯದು ಫ್ರೆಂಡ್ಸ್ ಇದು. ಮೂಲವ್ಯಾಧಿಗಂತೂ ಎಲ್ಲರೂ ಮೂಲವ್ಯಾಧಿ ಇದ್ದವರು ಹೆಚ್ಚು ಮೂಲಂಗಿ ತಿಂತಾ ಇರ್ತಾರೆ ಫ್ರೆಂಡ್ಸ್, ಅದಕ್ಕೆ ಸಹ ತುಂಬ ಒಳ್ಳೆಯದು. ಮತ್ತು ನಮಗೆ ಮೋಷನಿಗೆ ಹೈಯೆಸ್ಟ್ ಒಳ್ಳೇದು ಫ್ರೆಂಡ್ಸ್ ಮೂಲಂಗಿ. ಅದಕ್ಕೆ ಎಲ್ಲ ಹಸಿ ಮೂಲಂಗಿ ತಿಂತಾರೆ ಕೆಲವರು. ನಾವು ಯಾವಾಗಲೀಗ ನೋಡಿ ಕಾಯಿ ಹುಳಿ ಅಂತೂ ಕಾಯಿ ಹುಳಿ ಮಾಡ್ರೆ ಮನೇಲಿ ದಿನಾ ಕಾಯಿ ಹುಳಿ ಮಾಡಿ ಅಂತ ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಖಂಡಿತ ಅಷ್ಟು ಲಾಯ್ಕ್ ಆಯ್ತು ರುಚಿ ಇದು. ಯಾವ ಕಾಯಿ ಹುಳಿಗೆ ಸಹ ಇದಕ್ಕಿಂತ ಈ ಮೂಲಂಗಿ ಕಾಯಿ ಹುಳಿ ಅಷ್ಟು ರುಚಿಯಾಗಿದೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.